ಚಲೋ ಕಾರ್ಡ್ ಕಳೆದು ಹೋದರೆ ಅದನ್ನು ಹೇಗೆ ಪ್ರೊಟೆಕ್ಟ್ ಮಾಡಬೇಕು ಅನ್ನೋದ್ರ ಬಗ್ಗೆ ಮಾಹಿತಿನ ಕೊಡ್ತಾ ಇದ್ದೀನಿ. ಚಲೋ ಕಾರ್ಡ್ ಕಳೆದು ಹೋದರೆ ಅದನ್ನು ಬ್ಲಾಕ್ ಮಾಡೋದು ಹೇಗೆ ಅಂದರೆ, ಮೊದಲು ಗೂಗಲ್ಗೆ ಹೋಗಿ, ನಂತರ ಚಲೋ ಕಾರ್ಡ್ ಅಂತ ಟೈಪ್ ಮಾಡಿ. ನಂತರ ಹೀಗೆ ಲಿಂಕ್ ಓಪನ್ ಆಗುತ್ತೆ. ಮೊದಲಲ್ಲಿ ಇದೆ ಅಲ್ವಾ ಚಲೋ ಕಾರ್ಡ್ ಚಲೋ ಡಾಟ್ ಕಾಮ್ ಅಂತ, ಅದನ್ನು ಕ್ಲಿಕ್ ಮಾಡಿ. ನಂತರ ಲಿಂಕ್ ಓಪನ್ ಮಾಡಿದ ತಕ್ಷಣ ಇಂಟರ್ಫೇಸ್ ಹೀಗೆ ಬರುತ್ತೆ. Chalo bus card, activate your card, manage your card ಅಂತ ಇರುತ್ತಲ್ಲ, ಅಲ್ಲಿ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿದ ತಕ್ಷಣ ಹೀಗೆ ಓಪನ್ ಆಗುತ್ತೆ. ಇಲ್ಲಿ ನೀವು ಚಾಲೋ ಕಾರ್ಡ್ಗೆ ಯಾವ ನಂಬರ್ನ ಕೊಟ್ಟಿರ್ತೀರ ಅಲ್ವಾ, ಆ ನಂಬರ್ನ ಎಂಟರ್ ಮಾಡಿ. ನಾನಿಲ್ಲಿ ಎಕ್ಸಾಂಪಲ್ಗೋಸ್ಕರ ಒಂದು ನಂಬರ್ನ ಎಂಟರ್ ಮಾಡ್ತಾಯಿದ್ದೀನಿ. ಓಕೆ, ಎಂಟರ್ ಮಾಡಿದ್ದಾದಮೇಲೆ ಇಲ್ಲಿ ಓಕೆ ಕೊಡಿ. ನಂತರ ವೆರಿಫೈಯಿಂಗ್ your number ಅಂತ ಬರುತ್ತೆ. ವೆರಿಫೈಗೆ ಕೊಟ್ಟ ಮೇಲೆ ಅಲ್ಲಿ ಒಂದು ಒ ಟಿ ಪಿ ಬರುತ್ತೆ ಟೆಕ್ಸ್ಟ್ ಮೆಸೇಜಲ್ಲಿ. ಆ ಒ ಟಿ ಪಿನ ಈ ಬಾಕ್ಸ್ಗಳಲ್ಲಿ ಎಂಟರ್ ಮಾಡ್ತಾ ಹೋಗಿ. Eight seven four one zero four ಅಂತ ನನಗೆ ಒ ಟಿ ಪಿ ಬಂದಿದೆ. ನಾನು ಅದನ್ನಿಲ್ಲಿ ಎಂಟರ್ ಮಾಡ್ತಾಯಿದ್ದೀನಿ. ಎಂಟರ್ ಆದಮೇಲೆ ವೆರಿಫೈ ಅಂತ ಕೊಡಿ. ಲೋಡಿಂಗ್ ಆಗ್ತಾಯಿದೆ ನೋಡಿ. ಇಲ್ಲಿ ಯಾವುದೇ ರೆಡ್ ಕಲರ್ ಸಿಂಬಲ್ ನನಗೆ ಕಾಣಿಸ್ತಾ ಇಲ್ಲ, ಅಂದರೆ ಇದು ಬ್ಲಾಕ್ ಆಗಿಲ್ಲ ಅಂತ. ಬ್ಲಾಕ್ ಆಗಿದ್ದರೆ ಅಲ್ಲಿ ರೆಡ್ ಕಲರ್ ಮಾರ್ಕ್ ಬರ್ತಾ ಇತ್ತು. ಕೆಳಗಡೆ ಸ್ಕ್ರೋಲ್ ಮಾಡ್ತಾ ಬನ್ನಿ. ಓಕೆ, ಇಲ್ಲಿ ಬ್ಲಾಕ್ your ಚಲೋ ಕಾರ್ಡ್ ಅಂತ ಇದೆಯಲ್ಲ, ಅದ್ರ ಮೇಲೆ ಕ್ಲಿಕ್ ಮಾಡಿ. ಆಮೇಲೆ ಬ್ಲಾಕ್ ಮೈ ಚಲೋ ಕಾರ್ಡ್ ಅಂತ ತೋರಿಸುತ್ತೆ, ಅಗೇನ್ ಅಲ್ಲಿ ಕ್ಲಿಕ್ ಮಾಡಿ. ಓಕೆ, ನಂತರ ಇಲ್ಲಿ ಕೇಳುತ್ತೆ ಎಸ್ ಬ್ಲಾಕ್ ಮೈ ಕಾರ್ಡ್ ಅಂತ. Again yes block my card ಮೇಲೆ ಕ್ಲಿಕ್ ಮಾಡಿ. ನೋಡ್ಬೋದು, ಇಲ್ಲಿ ಕ್ಲಿಕ್ ಮಾಡಿದ ನಂತರ ರೆಡ್ ಕಲರಲ್ಲಿ ಬ್ಲಾಕ್ ಆಗಿರೋ ಥರ ತೋರಿಸ್ತಾ ಇದೆ. ನಂತರ ಓಕೆ ಮೇಲೆ ಕ್ಲಿಕ್ ಮಾಡಿ. ಇದನ್ನು ಕೊಡೋದ್ರಿಂದ ನಿಮ್ಮ ಕಾರ್ಡ್ ಎಲ್ಲಾದರೂ ಮಿಸ್ ಆಗಿದ್ದರೆ ಬೇರೆಯವರಿಗೆ ಸಿಕ್ಕಿದ್ರೂ ಕೂಡ ಅದನ್ನು ಯೂಸ್ ಮಾಡ್ಕೊಳ್ಳೋಕ್ಕೆ ಆಗಲ್ಲ. ಅದರಲ್ಲಿ ಏನು ಬ್ಯಾಲೆನ್ಸ್ ಇರುತ್ತಲ್ಲ ಅದು ಹಾಗೆ ಪ್ರೊಟೆಕ್ಟ್ ಆಗಿರುತ್ತೆ. ಇದಾದಮೇಲೆ ನೀವು ಚಲೋ ಸೆಂಟರ್ಗೆ ಹೋಗಿಬಿಟ್ಟು ಮತ್ತೆ ಕಾರ್ಡನ್ನ ಆ್ಯಕ್ಟಿವೇಷನ್ ಮಾಡ್ಕೋಬೋದು. ರೀ ಇಶ್ಯೂ ಕಾರ್ಡ್ ಅಂತ ಹೇಳಿಬಿಟ್ಟು ಆ್ಯಕ್ಟಿವೇಟ್ ಮಾಡ್ಕೋಬೋದು. ಇನ್ನೊಂದು ಕಾರ್ಡಲ್ಲಿ ಇದೇ ಸೇಮ್ ನಂಬರಲ್ಲಿ ಇನ್ನೊಂದು ಕಾರ್ಡನ್ನು ನೀವು ತಗೋಬೋದು.
ಇದಾಗಿತ್ತು ನನ್ನ ವಿಡಿಯೋ. ಯಾರೆಲ್ಲ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಇಷ್ಟ ಆದರೆ ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you all.